Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಉಪವಾಸ ಮಾಡೋ ಅಂಥವ್ರಿಗೆ, ಶಿವರಾತ್ರಿ ಹಬ್ಬನೇ ಆಗಿರ್ಬೋದು ಅಥವಾ ಯಾವುದೇ ಹಬ್ಬದಲ್ಲಿ ನಾವು ಉಪವಾಸನ ಮಾಡ್ತೀವಿ ಅನ್ನೋದಾದರೆ ಇದು ಒಂದು ಒಳ್ಳೆ ಫಲಹಾರ ಅಂತ ಹೇಳ್ಬೋದು. ಅಂದರೆ ನಾವು ಉಪವಾಸ ಇದ್ದೀವಿ ಅನ್ನೋ ಫೀಲೇ ಆಗಲ್ಲ. ಇದನ್ನು ಬೆಳಗ್ಗೆ ನೀವು ನಾಷ್ಟ ಟೈಮಲ್ಲಿ ತಗೊಂಡ್ರೆ ಮಧ್ಯಾಹ್ನ ಊಟದ ತನಕ ಹಸ್ವಾಗಲ್ಲ, ಮಧ್ಯಾಹ್ನ ತಿಂದರೆ ಮತ್ತು ನೈಟ್ವರೆಗೂ ಹಸ್ವಾಗಲ್ಲ. ಆರಾಮ್ಸೆ ಹಸುವನ್ನು ನೀಗಿಸುತ್ತೆ ಈ ಪ್ರಸಾದ ಅಂತ ಹೇಳ್ಬೋದು. ಮಾಡೋ ವಿಧಾನ ಕೂಡ ತುಂಬಾ ಸುಲಭ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ಚಿಕ್ಕದು. ಅದಕ್ಕೆ ಒಂದು ಕಪ್ನಷ್ಟು ಅವಲಕ್ಕಿನ ತೊಗೊಳ್ತಾ ಇದ್ದೀನಿ. ಚಿಕ್ಕದು ಜಾಮೂನ್ ಬಟ್ಲು ಬರುತ್ತಲ್ಲ ಅಷ್ಟು, ಆ ಚಿಕ್ಕ ಕಪ್ಪಲ್ಲಿ ಒಂದು ಗ್ಲಾಸ್ನಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಒಬ್ಬರಿಗೆ ಆ ಗ್ಲಾಸಲ್ಲಿ ಒಂದು ಕಪ್ ಅವಲಕ್ಕಿ ಸಾಕಾಗುತ್ತೆ. ಒಂದು ಬೌಲ್ನಷ್ಟು ಅವಲಕ್ಕಿ ಒಬ್ಬರಿಗೆ ಆರಾಮ್ಸೆ ಆಗುತ್ತೆ. ನೆನೆದ್ರೆ ಅದು ಜಾಸ್ತಿ ಆಗುತ್ತಲ್ವ, ಹಾಗಾಗಿ ಅವಲಕ್ಕಿ ಉಪವಾಸ ಮಾಡೋ ಅಂಥವ್ರಿಗೆ ಅವಲಕ್ಕಿ ಬೆಸ್ಟ್ ಅಂತಲೇ ಹೇಳ್ಬೋದು. ಅಂದರೆ ಅವಲಕ್ಕಿ ಪ್ರಸಾದಗಳನ್ನ ತಿನ್ನೋದು, ಒಗ್ಗರಣೆ ಹಾಕಿ ಮಾಡಿದ್ದು ತಿನ್ನೋದು ಅಷ್ಟೊಂದು ಇದಲ್ಲ. ಹಾಗಾಗಿ ಉಪವಾಸ ಮಾಡೋವಂಥವ್ರು ಈ ಸ್ವೀಟ್ ಅವಲಕ್ಕಿನ ಆರಾಮ್ಸೆ ತಿನ್ಬೋದು. ನಾನು ಈಗ ಅವಲಕ್ಕಿನ ಒಂದು 3ರಿಂದ 4 ಸಲ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟೆಲ್ಲ ಗಲೀಜಿರುತ್ತೆ. ಈ ರೀತಿ ನೀರು ಕ್ಲೀನಾಗಿ ವೈಟ್ ಕಲರ್ ಇರಬೇಕು. ಅಲ್ಲಿ ತನಕ ಚೆನ್ನಾಗಿ ಅದರಲ್ಲಿರೋ ಧೂಳಂತನ್ನ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರೆಲ್ಲ ಪೂರ್ತಿಯಾಗಿ ಬಸ್ಕೊಂಡಿದ್ದೀನಿ. ಈಗ ಬಸ್ತಿರೋ ಅಂಥ ಅವಲಕ್ಕಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ನಾನು ಪೂರ್ತಿ ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡಲ್ಲ. ಅವಲಕ್ಕಿ ಮುಳುಗೋವಷ್ಟು, ಅಂದರೆ ಈಗ ತೋರಿಸ್ತಾ ಇದ್ದೀನಲ್ವ, ಅಷ್ಟು ಮಾತ್ರ ನೀವು ನೀರನ್ನು ಹಾಕ್ಕೊಂಡು ಒಂದು 5 ನಿಮಿಷ ಮುಚ್ಚಿಟ್ರೆ ಸಾಕು. 4ರಿಂದ 5 ನಿಮಿಷದೊಳಗೇ ಅದು ಪೂರ್ತಿಯಾಗಿ ಫುಲ್ಲು ಸಾಫ್ಟ್ ಆಗುತ್ತೆ ಫ್ರೆಂಡ್ಸು. ತುಂಬ ನೀರು ಹಾಕಿ ನೆನೆಸ್ಬೇಕು ಅಂತ ಏನಿಲ್ಲ. ಮತ್ತು ಅದನ್ನೆಲ್ಲ ಹಿಂಡೋದು ಬಸಿಯೋದು ಎಲ್ಲಾದರೂ ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ, ಅದು ಸಿಗೋದಿಲ್ಲ ಅವಲಕ್ಕಿ ಬಾಯಿಗೆ. ಹಾಗಾಗಿ ಈಗ ನಾನು ತೋರಿಸಿದ್ದೀನಲ್ವ, ಈ ರೀತಿಯಾಗಿ ನೀವು ಅವಲಕ್ಕಿನ ನೆನೆಸ್ಕೊಂಡ್ರೆ ನೋಡಿ ಇಷ್ಟು ನೀರು ಸಾಕಾಗುತ್ತೆ. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ನೆನೆಯೋದಕ್ಕೆ ಪಕ್ಕಕ್ಕೆ ಇಡೋಣ. ಹಾಗೆ ಇಲ್ಲಿ ನಾನು ಒಂದು 5ರಿಂದ 6 ಬಾದಾಮಿನ ತಗೊಂಡಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ನಾನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಉಪವಾಸ ಇರೋರಿಗೆ ಸ್ವಲ್ಪ ಎನರ್ಜಿ ಬೇಕಾಗುತ್ತೆ, ಸುಸ್ತು ಅನ್ನಿಸ್ತಾ ಇರುತ್ತೆ ಊಟ ಇಲ್ಲ ಅಂದಾಗ. ಹಾಗಾಗಿ ಈ ರೀತಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಹೊಟ್ಟೆ ಹಸಿವು ಅನ್ನೋದು ಅಷ್ಟು ಸುಸ್ತು ಅನ್ನೋದು ಆಗೋದಿಲ್ಲ. ಹಾಗಾಗಿ ಈ ರೀತಿ ಬಾದಾಮಿನ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಗ್ಯಾಸನ್ನು ಹಚ್ಚುತ್ತಾ ಇಲ್ಲ, ಅಂದರೆ ಒಲೆ ಮೇಲೆ ಮಾಡಿಕೊಂಡು ಏನೂ ತಿಂತಾ ಇಲ್ಲ. ಹಾಗಾಗಿ ಉಪವಾಸಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು ಈ ಪ್ರಸಾದ. ನೋಡಿ, ಗೋಡಂಬಿ ಮತ್ತು ಬಾದಾಮಿ ಎರಡೂ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಆರಾಮಾಗಿ ಅವಲಕ್ಕಿ ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಮೆತ್ತಗೆ ಇರುತ್ತೆ. ಮತ್ತು ಪೂರ್ತಿ ಮುದ್ದೆ ಮುದ್ದೆ ಥರ ಆಗಲ್ಲ. ಮುದ್ದೆ ಮುದ್ದೆ ಥರ ಇದ್ದರೆ ತಿನ್ನೋದಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ.
ಸಾಕು, ನೀರನ್ನು ಪೂರ್ತಿಯಾಗಿ ಹೀರ್ಕೊಂಡಿದೆ ಅವಲಕ್ಕಿ, ಚೆನ್ನಾಗಿ ಬೆಂದಿದೆ, ಸಾರಿ ನೆಂದಿದೆ, ಬೇಯಿಸ್ಕೊಂಡಿಲ್ಲ, ನೆನೆಸ್ಕೊಂಡಿರೋದು ಅಷ್ಟೇ. ಈಗ ನಾವು ಅದಕ್ಕೆ ಒಂದು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀವಿ. ತೆಂಗಿನಕಾಯಿ ತುರಿನೂ ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಪ್ರಸಾದಕ್ಕೆ. ಈಗ ನಾನು ಇದಕ್ಕೆ 2 ಸ್ಪೂನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ಪುಡಿಯನ್ನು ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಉಪಯೋಗಿಸ್ತಾ ಇರೋದ್ರಿಂದ ಅದರಲ್ಲಿ ಯಾವುದೇ ರೀತಿ ಗಲೀಜು ಇರೋದಿಲ್ಲ, ಬೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಾಗೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಕ್ಕರೆ ಹಾಕ್ಕೋಬೋದು ಅಥವಾ ಬೆಲ್ಲನ ಪಾಕ ಕಾಯಿಸ್ಬಿಟ್ಟು ಸಹ ಹಾಕ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ 1/4 ಟೀ ಸ್ಪೂನಷ್ಟು ಮಾತ್ರ ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ, ಕಾಯಿ, ಅವಲಕ್ಕಿ, ಏಲಕ್ಕಿ ಪುಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಬೆಲ್ಲ ಅದನ್ನು ಪೂರ್ತಿಯಾಗಿ ಪುಡಿ ಇರುವಂಥದ್ದು ಎಲ್ಲ ಕರಗಿ ಕಲರನ್ನು ಚೇಂಜ್ ಆಗುತ್ತೆ ಅವಲಕ್ಕಿದು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಅಂದರೆ ಮತ್ತೆ ಅದೆಲ್ಲ ಹೊಂದ್ಕೊಳ್ಳೋದಕ್ಕೆ ಬಿಡಬೇಕು ರೆಸ್ಟ್ಗೆ. 5 ನಿಮಿಷ ಬಿಡಲಿಲ್ಲ ಅಂದರೂ ಒಂದು 2-3 ನಿಮಿಷ ಬಿಟ್ಟರೂ ಸಾಕಾಗುತ್ತೆ. ಈಗ ನೋಡಿ ಪೂರ್ತಿಯಾಗಿ ಬೆಲ್ಲ ಚೆನ್ನಾಗಿ ಅವಲಕ್ಕಿ ಬೆಲ್ಲನೆಲ್ಲ ಹೀರ್ಕೊಂಡಿದೆ, ಚೆನ್ನಾಗಿ ಟೇಸ್ಟ್ ಒಳ್ಳೆ ಚೆನ್ನಾಗಾಗಿರುತ್ತೆ. ಈಗ ನಾವು ಅದಕ್ಕೆ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ಅವಲಕ್ಕಿ ಪ್ರಸಾದ ಮಾಡೋದು ತುಂಬಾ ಸುಲಭ. ಇದಕ್ಕೆ ನಾವು ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ನ ಮೇಲೆ ಹಾಕ್ಕೊಳ್ತಾ ಇರೋದು. ನಾನಿಲ್ಲಿ ಡೆಕೋರೇಷನ್ಗೋಸ್ಕರ ಮೇಲ್ಗಡೆಯಿಂದ ಹಾಕಿದ್ದೀನಿ, ನೀವು ಇದಕ್ಕೇ ಮಿಕ್ಸ್ ಮಾಡಿಬಿಟ್ಟು ಬೌಲ್ಗೆ ಹಾಕ್ಕೊಂಡು ತಿನ್ಬೋದು. ಇಲ್ಲಿ ನಾನು ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ರೀಸನ್ಗೆ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾದಾಮಿ ಮತ್ತು ಗೋಡಂಬಿ ಎರಡನ್ನೂ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಹಾಕಿದ್ದೀನಿ, ಬಟ್ ದ್ರಾಕ್ಷಿ ಚೆನ್ನಾಗಿರೋದಿಲ್ಲ. ನಾನು ನೋಡೋದಕ್ಕೆ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅನ್ನೋ ರೀಸನಿಗೆ ಮಾತ್ರ ದ್ರಾಕ್ಷಿ ಹಾಕಿದ್ದೀನಿ. ದ್ರಾಕ್ಷಿನ ಹಾಕ್ಕೋಬೇಡಿ ಯಾವುದೇ ಕಾರಣಕ್ಕೂ, ಸ್ಕಿಪ್ ಮಾಡಿ. ಬಟ್ ಗೋಡಂಬಿ ಬಾದಾಮಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದನ್ನು ಮಾತ್ರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.